ಶಿಥಿಲಾವಸ್ಥೆಯಲ್ಲಿ ನೀರಿನ ಟ್ಯಾಂಕರ್, ಪ್ರಾಣ ಭಯದಲ್ಲಿ ಜನರ ಓಡಾಟ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಹಿಂಭಾಗದಲ್ಲಿರುವ ಮೂವತ್ತು ವರ್ಷದ ಹಳೆಯ ನೀರಿನ ಟ್ಯಾಂಕರ್. ಸರ್ಕಾರಿ ಆಸ್ಪತ್ರೆಗೆ ಇದೇ ಟ್ಯಾಂಕರ್ನಿಂದ ಪೂರೈಕೆ ಆಗ್ತಿವೆ ಕುಡಿಯುವ ನೀರು. ಸಂಪೂರ್ಣ ಶಿಥಿಲಾವಸ್ಥೆಗೆ ತಲುಪಿದ ಟ್ಯಾಂಕರ್, ಕಟ್ಟಡದಲ್ಲಿ ಬೃಹತ್ ಬಿರುಕು, ಕಾಂಕ್ರೀಟ್ ಬೇರ್ಪಟ್ಟು ಹೊರಬಂದಿವೆ ರಾಡ್. ನಿರಂತರ ಸುರಿಯುತ್ತಿರುವ ಮಳೆಯಿಂದ ಟ್ಯಾಂಕರ್ ಕುಸಿಯುವ ಭೀತಿ. ಶಿಥಿಲಾವಸ್ಥೆ ತಲುಪಿದ ಟ್ಯಾಂಕರ್ ನೆಲಸಮಗೊಳಿಸಲು ಸ್ಥಳೀಯರ ಒತ್ತಾಯ. ಯಾವುದೇ ಅನಾಹುತ ಸಂಭವಿಸುವ ಮುಂಚೆ ಟ್ಯಾಂಕರ್ ಡೆಮಾಲಿಷ್ ಮಾಡಲು ಜನರ ಆಗ್ರಹ. ಕುಸಿಯುವ ಹಂತದಲ್ಲಿದ್ದ ಟ್ಯಾಂಕರ್ನಿಂದ ಆಸ್ಪತ್ರೆ ಆವರಣದಲ್ಲಿ ಓಡಾಡಲು ಸಾರ್ವಜನಿಕರಲ್ಲಿ ಭಯದ ವಾತಾವರಣ ಆಗುತ್ತಿದೆ. ಮಳೆ ಹೆಚ್ಚಾದರೆ ಟ್ಯಾಂಕರ್ ಕುಸಿದು ಬೀಳುವುದು ಖಚಿತ ಅಂತಿರುವ ಸ್ಥಳೀಯರು. ಕೂಡಲೇ ಟ್ಯಾಂಕರ್ ನೆಲಸಮಗೊಳಿಸಿ ಹೊಸ ನೀರಿನ ಟ್ಯಾಂಕರ್ ನಿರ್ಮಿಸಲು ಸ್ಥಳೀಯರ ಆಗ್ರಹ. ಗಮನ ಹರಿಸಬೇಕಿದೆ ಆಸ್ಪತ್ರೆ ಆಡಳಿತ ಮಂಡಳಿ ಹಾಗೂ ಪಿಡಬ್ಲ್ಯೂಡಿ ಅಧಿಕಾರಿಗಳು. ಟ್ಯಾಂಕರ್ ಕುಸಿದು ಅನಾಹುತ ಸಂಭವಿಸುವ ಮುಂಚೆ ಕ್ರಮ ಕೈಗೊಳ್ಳಲು ಸಾಮಾಜಿಕ ಕಾರ್ಯಕರ್ತರಾದ ಲೋಕೇಶ್ ಮೊಳಕೆರೆ ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಲೋಕೇಶ್ ಮೋಳ್ಕೆರೆ, ಬಸವ ಕಲ್ಯಾಣ ಸಮಾಜ ಸೇವಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತಿನ ದಿವಸ ಬಸವ ಕಲ್ಯಾಣ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದಿರುವಂಥ ಈ ಟ್ಯಾಂಕರ್ನ ಇವತ್ತಿನ ಜನ ನೀರು ಕುಡಿತಾ ಇದ್ದಾರೆ. ಇಲ್ಲಿನ ರೋಗಿಗಳು ನೀರು ಕುಡಿತಾ ಇರ್ತಾರೆ, ಡಾಕ್ಟರ್ಗಳು ನೀರು ಕುಡಿತಾರೆ, ಎಲ್ಲರೂ ನೀರು ಕುಡಿತಾರೆ. ಇವತ್ತು ನೋಡ್ರಿ ಯಾವ ಸ್ಥಿತಿಯಲ್ಲಿ ಬಂದಿದೆ ಅಂದರೆ ಶೀತಲ ವ್ಯವಸ್ಥೆಯಲ್ಲಿ ಸ್ಥಿತಿಯಲ್ಲಿ ಬಂದಿದೆ. ಇವತ್ತಿನ ಒಳಗಡೆ ರಾಡುಗಳೆಲ್ಲ ತುಕ್ಕು ಹಿಡುವಂಥ ಪರಿಸ್ಥಿತಿಯಲ್ಲಿ ಬಂದಿದೆ. ದಯಮಾಡಿ ಅಧಿಕಾರಿಗಳು ಕಣ್ತೆರಬೇಕು. ಕಳೆದ ವರ್ಷ ಒಂದು ವರ್ಷ ಹಿಂದೆ ಲೋಕಾಯುಕ್ತರು ಕೂಡ ಭೇಟಿ ಮಾಡಿದರು. ತಕ್ಷಣ ಇಲ್ಲಿ ಅಧಿಕಾರಿಗಳು ಕರೆಸಿ ಫೋನ್ ಮುಖಾಂತರ ಕೂಡ ಹೇಳಿದರು. ಯಾಕದು ಆಗ್ತಾಯಿಲ್ಲ ಕೆಲಸ ಅಂತ ನನಗೆ ಅನಿಸ್ತಾ ಇದೆ. ದಯಮಾಡಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಲ್ಲಿ ಅಧಿಕಾರಿಗಳು ಯಾರೇ ಇದ್ದರೆ ಕಣ್ತೆರೀರಿ. ದಯಮಾಡಿ ನಿಮ್ಮ ಕೈ ಮುಗಿ ಜೋಡಿಸಿ ಹೇಳ್ತಾ ಇದ್ದೀನಿ, ತಕ್ಷಣ ಬಂದು ಈ ಶೀತಲ ವ್ಯವಸ್ಥೆ ಇರುವಂಥ ಟ್ಯಾಂಕನ್ನು ಅದಕ್ಕೆ ರೀಪೌಂಡ್ ಮತ್ತು ಹೊಡೆದು ಮತ್ತೊಂದು ಹೊಸದು ಕಟ್ಟಬೇಕು. ಒಂದು ವೇಳೆ ಏನಾದರೂ ಬಿದ್ದರೆ ಯಾರು ಜವಾಬ್ದಾರಿ ಇದು? ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ. ಇಲ್ಲಿಂದ ಒಬ್ಬ ಸಮಾಜ ಸೇವಕನಾಗಿ ಕಳಿಸಿ ಮಾಡ್ಕೊತಿದ್ದೀನಿ. ಇಲ್ಲಿಂದ ಯಾರಿಗೂ ಕೂಡ ಅನಾಹುತ ಆಗಬಾರ್ದು, ಯಾರಿಗೂ ಏನೂ ತೊಂದರೆ ಆಗಬಾರ್ದು, ಯಾರೋ ಜೀವಕ್ಕೆ ಜೀವಕ್ಕೆ ಯಾರೂ ತೊಂದರೆ ಆಗಬಾರ್ದು. ಯಾಕಂದರೆ ಭಾಳ ಜನ ಓಡಾಡ್ತಾ ಇರ್ತಾರೆ, ಇಲ್ಲಿ ಬೈಪಾಸ್ ಹೋಗ್ತಾ ಇದ್ದಾರೆ, ಇಲ್ಲಿ ಪಕ್ಕದಲ್ಲಿ ಊಟದ ಅಡುಗೆ ಇದೆ, ಈ ಪಕ್ಕದಲ್ಲಿ ಆರೋಗ್ಯಕ್ಕೆ ಏನಂದರೆ ನಮ್ಮದು ಕರೆಂಟ್ ಪವರ್ ಘಟಕ ಅದು ಇದೆ. ಒಂದು ವೇಳೆ ಬಿತ್ತಂದ್ರೆ ಎಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿ ಎಷ್ಟು ಜನ ಪ್ರಾಣ ಹೋದ್ರೆ ಯಾರು ಜವಾಬ್ದಾರಿ ಇರ್ತಾರೆ? ದಯಮಾಡಿ ರಿಕ್ವೆಸ್ಟ್ ಮಾಡ್ಕೊತೀನಿ ಅಧಿಕಾರಿಗಳೇ, ಬೇಗನೆ ಬಂದು ಇದು ನೋಡಿ. ಇದು ಶೀತಲ ವ್ಯವಸ್ಥೆ ಇರುವಂಥ ನೀರಿನ ಟ್ಯಾಂಕನ್ನು ಸುಮಾರು ಮೂವತ್ತು ವರ್ಷದಿಂದ ಹಳೇದಿದೆ. ಒಂದು ವೇಳೆ ಬಿದ್ದರೆ ಯಾರು ಹೊಣೆಗಾರರು? ಭಯಂಕರವಾದ ಮಳೆ ಬರ್ತಾ ಇದೆ, ಮಳೆಯಲ್ಲಿ ಏನಾದರೂ ಕುಚ್ಕೊಂಡು ಹೋದರೆ ಯಾರು ಜವಾಬ್ದಾರಿ? ಅದಕ್ಕೆ ದಯಮಾಡಿ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ, ಇಲ್ಲಿ ಅಧಿಕಾರಿಗಳು ಬೇಗನೆ ಕಾಣ್ತಿರೋದು. ಇದಕ್ಕೆ ಶೀತಲಿರುವಂಥ ನೀರಿನ ಟ್ಯಾಂಕನ್ನು ಅದು ಸಂಪೂರ್ಣದಂಥ ಡೆಮ್ಲಿಸ್ ಮಾಡಿ ಮತ್ತೊಂದು ಕಟ್ಟಿ ಇಲ್ಲಿನ ಸಾರ್ವಜನಿಕರೇ ಆಗಲಿ ಇಲ್ಲಿನ ರೋಗಿಗಳಿಗೆ ಅದನ್ನು ಮಾಡಿಕೊಟ್ರೆ ಭಾಳ ಅನುಕೂಲ ಆಗ್ತದೆ ಅಂತ ಇಷ್ಟಪಡ್ತೀನಿ. ಒಂದು ವೇಳೆ ಆಗಿಲ್ಲ ಅಂತಂದರೆ ಸರ್ಕಾರಿ ಆಸ್ಪತ್ರೆ ಮುಂದೆ ಕೂತ್ಕೊಂಡು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀನಿ ಇಷ್ಟಪಡ್ತೀನಿ. ಧನ್ಯವಾದಗಳು.